ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಫ್ರಾಡ್ ಕಾಲು ಫ್ರಾಡ್ ಕಾಲು ಅನ್ನೋ ವಿಷಯ ಕೇಳಿದ್ದೆ. ಆದರೆ ಇವತ್ತು ನನ್ನ ಹತ್ರ ಫ್ರಾಡ್ ಕೆಲಸ ಒಂದು ನಡೆದಿದೆ. ಏನಪ್ಪ ಅಂತಂದರೆ, ನಾನು retired CRPF, ex CRPF, 24 ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀನಿ. ನಿನ್ನೆ ಒಂದು ಕಸ್ಟಮರು ನನಗೆ ಫೋನ್ ಮಾಡಿದರು. ನನಗೆ ಟೈಲ್ಸ್ ರಿಕ್ವೈರ್ಮೆಂಟ್ ಇದೆ ಅಂತೇಳ್ಬಿಟ್ಟು ಮೆಸೇಜ್ ಮಾಡಿದರು. ಅದನ್ನು ನಾನು ರಿಪ್ಲೈ ಮಾಡಿದೆ. ಯಾರು ಏನು ಅಂತ ರಿಪ್ಲೈ ಮಾಡಿದರೆ ಒಂದು ಫೋಟೋ ಕಳಿಸಿದರು. "I am Krunal Chaudhary, Indian Army Department, Second Battalion application, Army gazetted officer" ಅಂತ ಅವ್ರ ಅಡ್ರೆಸ್ಸು. ಮತ್ತು ಅವ್ರದ್ದು GST number 29AJOPY6493N1ZQ. ಇನ್ನೊಂದು ಸಲ GST number ನೋಡಿ. ಇದು ಯಾವುದು ಶಿವಾಜಿ ನಂಬರ್, ಶಿವಾಜಿನಗರದಲ್ಲಿ ವೆಹಿಕಲ್ಸ್ ಡಿಪಾರ್ಟ್ಮೆಂಟ್ ಅವ್ರ ನಂಬರ್ ಇದು. GST number 29AJOPY6493N1ZQ. ಈ ನಂಬರ್ ಕಳಿಸಿ ನನಗೆ ಟೈಲ್ಸ್ ಬೇಕು ಅಂತಂದರು ಸ್ವಿಮ್ಮಿಂಗ್ ಪೂಲ್ಗೆ. ನಾನು swimming pool design 1x2 item ಕಳಿಸ್ದೆ. ಅವ್ರಿಗೆ ರೇಟ್ ಹೇಳಿದ್ದೆ. ರೇಟು ಓಕೆ ಮಾಡಿದರು. ಡಿಸೈನು ಸೆಲೆಕ್ಷನ್ ಮಾಡಿದರು. ನಂತರ ನಾಳೆ ಬೆಳಿಗ್ಗೆ ನಮಗೆ ಮೆಟೀರಿಯಲ್ ಬೇಕು, 1400 ಸ್ಕ್ವೇರ್ ಫೀಟ್ ಬೇಕು ಅಂತ ಹೇಳಿದರು. ಆಗ ನಾನೇನು ಮಾಡಿದ್ನಪ್ಪ ಅಂತಂದರೆ, ಒಂದು ಸ್ವಲ್ಪ ಅಡ್ವಾನ್ಸ್ ಮಾಡಿ, ಅಡ್ವಾನ್ಸ್ ಮಾಡಿದ ತಕ್ಷಣ ನಾನು ನಿಮಗೆ ಮೆಟೀರಿಯಲ್ ಕಳಿಸ್ಕೊಡ್ತೀನಿ, ಆಮೇಲೆ ಅಲ್ಲಿ ಪೇ ಮಾಡಿ ಅಂತ ನಾನು ಹೇಳಿದ್ದೆ. ಸರಿ ಆಯಿತು, ನಾವು ಆರ್ಮಿ ಆಫೀಸರ್ ಅಲ್ವಾ, ಆರ್ಮಿನಲ್ಲಿ ಆ ಥರ ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಬರೋದಿಲ್ಲ, ನಿನ್ನ ಮೆಟೀರಿಯಲ್ ಹಾಕೊಂಬಂದ್ಬಿಡು, ಇಲ್ಲೇ ಕ್ಯಾಶ್ ಕೊಡ್ತೀನಿ, ತಗೊಂಡೋಗು ಅಂತಂದರು. ಅವ್ರದ್ದು ಫೋಟೋ ಎಲ್ಲ ಇದೆ. ಫೋಟೋ ನೋಡಿ, ಈ ರೀತಿ ಇದೆ. ಚೆನ್ನಾಗಿ ನೋಡ್ಕೊಳ್ಳಿ ಈ ಫೋಟೋನ. ಇದು ಅವನ ಫೋಟೋ, ಕುನಾಲ್ ಚೌಧರಿ. "I am Kunal Chaudhary" ಅಂತ ಬರುತ್ತೆ ಅವನ ಅಡ್ರೆಸ್ಸಲ್ಲಿ. ಮೇಲೆ ನಂಬರ್ ನೋಡಿ, 99571 ಡಬಲ್ ಇದು ತೆಗಿಯೋದನ್ನು. ಅವ್ರ ನಂಬರ್ ಬಂದು 99571494 835. ಇದು ಅವ್ರ ಫೋನ್ ನಂಬರು. ಫೋನು ಅಟೆಂಡು ಮಾಡ್ತಿದ್ದಾರೆ, ಇವಾಗಲೂ ಅಟೆಂಡ್ ಮಾಡ್ತಾರೆ. ಅವಂದು ಈ ಫೋಟೋ. ಈ ಫೋಟೋ ಈ ರೀತಿಯಾಗಿ ಮೆಟೀರಿಯಲ್ ಹಾಕೊಮ್ಮ ಅಂತ ಹೇಳಿದರು. ಲೊಕೇಶನ್ ಕಳಿಸಿದರು. ಆ ಬೆಳ್ಳಂಡೂರ್ ಹತ್ರ ಸೇಮ್ ಲೊಕೇಶನಲ್ಲಿ ಹೋಗ್ಬಿಟ್ಟು ನಾವು ಗೇಟಲ್ಲಿ ಲಗೇಜಿಗೆ ಲೋಡ್ ಇಟ್ಕೊಂಡು ಫೋನ್ ಮಾಡಿ, ಸರ್ ಯಾರಾದರೂ ಒಬ್ಬ ಸಿಪಾಯಿನ ಕಳಿಸ್ರಿ ಅಂತಂದರು. ಆಗ ಅವ್ರೇನು ಮಾಡಿದ್ರಪ್ಪ ಅಂತಂದರೆ, ಈ ಗೇಟಲ್ಲಿ ಪಾಸ್ ಆಗಬೇಕು, ನಿಮ್ಮದು ಆಧಾರ್ ಕಾರ್ಡ್ ಕಳಿಸಿ, ನಿಮ್ಮದು ಫೋನ್ಪೇನಾ ಗೂಗಲ್ ಪೇನಾ ಅಂತ ಕೇಳಿದರು. ಆಗ ನಾನು ಹೇಳಿದ್ನಂದರೆ ಅವ್ರಿಗೆ, ಫೋನ್ಪೇ ಗೂಗಲ್ ಪೇ ಯಾಕೆ, GST number ಹಾಕ್ಕೊಂಡು ಪಕ್ಕ GST bill ತಂದು ಒರಿಜಿನಲ್ ಬಿಲ್ ತಂದಿದ್ದೀನಿ, ನಮಗೆ ಚೆಕ್ ತಾನೇ ಕೊಡ್ತೀರಾ ಅಂತ ಕೇಳಿದೆ ನಾನು. ಅವರು ಇಲ್ಲ, ಅಕೌಂಟು ಆರ್ಮಿ ಫಂಡಿಂದ ಬರೋದದು, ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತಂದರು. 5 ರೂಪಾಯಿ ಕಳಿಸ್ತೀನಿ ನಿಮಗೆ, ನಮ್ಮ ಸ್ನೇಹಿತ ಇನ್ನೊಬ್ಬ ಇದ್ದಾನೆ ಅಕೌಂಟ್ ಬ್ರಾಂಚಲ್ಲಿ, ಅವ್ರಿಗೆ 5 ರೂಪಾಯಿ ಅವ್ರು ನಿಮ್ಗೆ ಕಳಿಸ್ತಾರೆ, 5 ರೂಪಾಯಿ 10 ರೂಪಾಯಿ ಕಳಿಸ್ತಾರೆ, ಅದಕ್ಕೆ ನೀವು ರಿಪ್ಲೈ ಮಾಡಿ, ಅವ್ರು ಏನು ಪ್ರೋಸೆಸ್ ಹೇಳ್ತಾರೋ ಆ ಪ್ರೋಸೆಸ್ ಮಾಡಿಬಿಡಿ, ಆ ಅಮೌಂಟ್ ನಿಮಗೆ ಬಂದ್ಬಿಡುತ್ತೆ. ಆಮೇಲೆ ನಾವು ಗೇಟ್ ಪಾಸ್ ಕಳಿಸ್ತೀವಿ, ಗೇಟ್ ಪಾಸ್ ಇಲ್ದಿರ ಒಳಗಡೆ ಬಿಡೋದಿಲ್ಲ, ಆಮೇಲೆ ಬನ್ನಿ ಒಳಗಡೆ ಅಂತಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಕುಲ್ದೀಪ್ ಅನ್ನೋರು ಒಬ್ಬರು, ಕುಲ್ದೀಪ್ ಸಿಂಗ್ ಅಂತ ಒಬ್ಬರು ಫೋನ್ ಮಾಡ್ತಾರೆ, ಅವ್ರ ನಂಬರ್ ಅಟೆಂಡ್ ಮಾಡಿ ಅಂತಂದರು. ಹಿಂದೆನೇ ಅವ್ರ ಕಾಲ್ ಬಂತು ಅವ್ರಿಗೆ, ನಮಗೆ. Kuldeep Singh number 7042597401. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, 7042597401. ಇವನು ಕುಲ್ದೀಪ್ ಸಿಂಗ್ ಅಂತ. ಇವನು ಕಾಲ್ ಮಾಡಿ ನಿಮ್ಮ ಅಕೌಂಟ್ ಡೀಟೇಲ್ ಕೊಡಿ ಅಂತಂದರು. ನಾನು ಕೊಟ್ಟೆ. ಕರೆಕ್ಟಾಗಿ ಲೊಕೇಶನ್ ಇದ್ದಿದ್ದರಿಂದ ಅವ್ರ ಫೋಟೋ, ಫುಲ್ ಅಡ್ರೆಸ್ಸು, ಲೊಕೇಶನ್ ಕರೆಕ್ಟಾಗಿ ಕೊಟ್ಟಿದ್ದರು. ಬಟ್ ಗೇಟ್ ನಂಬರ್ 2 ಅಂತ ಹೇಳಿದರು, ಅದು ರಾಂಗ್ ಇತ್ತು. ಅವ್ರು ಹೇಳಿದ ಲೊಕೇಶನ್ಗೆ ಹೋಗಿ ನಾನು ಬ್ಯಾಂಕ್ ಡೀಟೇಲ್ ಕೊಟ್ಟೆ ಅವ್ರಿಗೆ. ಬ್ಯಾಂಕ್ ಡೀಟೇಲ್ ಅಂತಂದರೆ ನಾವು ಫೋನ್ಪೇ, ಗೂಗಲ್ ಪೇ ಯೂಸ್ ಮಾಡ್ತೀವಿ. ಬ್ಯಾಂಕ್ ಡೀಟೇಲ್ ಯಾಕೆ ನಿಮಗೆ, ಬಿಲ್ಲಲ್ಲೇ ಇದೆ ನೋಡಿ, ಕೆನರಾ ಬ್ಯಾಂಕ್ ಕರೆಂಟ್ ಅಕೌಂಟು ಅಂತ ಹೇಳಿದ್ದೆ. ಅವ್ರೇನು ಮಾಡಿದ್ರಪ್ಪ ಅಂದರೆ ನಮಗೆ 5 ರೂಪಾಯಿ ಸೆಂಡ್ ಮಾಡಿದರು. ನಮ್ಗೆ ಆ 5 ರೂಪಾಯಿ ಬಂತು. ಹಾಂ ಬಂದಿದೆ ಸರ್ ನಿಮ್ದು 5 ರೂಪಾಯಿ ಅಂತಂದರು. ನಿಮ್ದೊಂದು 5-10 ರೂಪಾಯಿ ಕಳಿಸಿ ಅಂತಂದರು. 5-10 ರೂಪಾಯಿ ನಾನು 10 ರೂಪಾಯಿ ಕಳಿಸ್ದೆ. ಆ 10 ರೂಪಾಯಿ ಅವ್ರಿಗೆ ಹೋಗಿದೆ, ಹೋಯಿತು. ನಂತರ ಬಿಲ್ ಅಮೌಂಟ್ ಎಷ್ಟು ಅಂತ ಕೇಳಿದರು. 65,776 ಅಂತ ಹೇಳಿದ್ದೆ. 65,776 ರೂಪಾಯಿ ಅಂತ ಹೇಳಿದ್ದೆ. ಅವರು ಫಸ್ಟು ನೀವು ನಿಮ್ಮ ಅಕೌಂಟಿಂದ ಆ ಅಮೌಂಟ್ ನಮಗೆ ಸೆಂಡ್ ಮಾಡಿಬಿಡಿ, ಇದು ಪ್ರೋಸೆಸ್ ಆಗಿದ್ರೆ ಅಷ್ಟೊತ್ತಿಗೆ ಅದು ನಿಮಗೆ ಕನ್ಫರ್ಮೇಷನ್ಗೆ ಅದು ನಿಮಗೆ ರೀಫಂಡ್ ಆಗಿಬಿಡುತ್ತೆ ಅಂತಂದರು. ಇಲ್ಲ ಸರ್, ಅಷ್ಟು ಅಮೌಂಟು ನಾವು ಬಿಲ್ ಹಾಕ್ಕೊಂಬಂದಿದ್ದೀವಿ, ಬಿಲ್ ಕೊಡ್ತೀವಿ, ಬಿಲ್ ಅಷ್ಟು ಅಮೌಂಟ್ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದೆ ನಾನು. ಎಷ್ಟೋ ಒಂದಷ್ಟು ಮಾಡಿ ಅಂತಂದರೆ, ನಾನು 35,000 ರುಪೀಸ್ ಕಳಿಸ್ತೀನಿ, ಇಮ್ಡಿಯೇಟಾಗಿ ಅದನ್ನು ರೀಫಂಡ್ ಮಾಡಿಬಿಡಿ, ಆಮೇಲೆ ನಾನು ಮೆಟೀರಿಯಲ್ ಕೊಡೋದು ಅಂತ ಹೇಳಿದೆ. 35,000 ನಾನು ಸೆಂಡ್ ಮಾಡಿದೆ, ಫೈಲ್ಡ್ ಅಂತ ಬಂತು.
ಅವ್ರಿಗೆ ಹೇಳಿದೆ, ಫೇಲ್ಡ್ ಅಂತ ಬರ್ತಾಯಿದೆ ಅಂತ. ಮತ್ತು 20,000 ಮಾಡಿ ಅಂತಂದರು. 20,000 ಟ್ರೈ ಮಾಡಿದೆ, ಫೇಲ್ಡ್ ಅಂತ ಬಂತು. ಮತ್ತು 10,000 ಹೇಳಿದ್ರು, 10,000 ಟ್ರೈ ಮಾಡಿದೆ, ಅದು ಫೇಲ್ಡ್ ಅಂತ ಬಂತು. ಆಮೇಲೆ ಇಲ್ಲ, ನಾನು ಇನ್ನು ಈ ಥರ ಮಾಡೋಕ್ಕಾಗೋದಿಲ್ಲ, ನನಗೆ ಯಾಕೋ ಡೌಟ್ ಬರ್ತಾಯಿದೆ ನಿಮ್ಮ ಮೇಲೆ, ಇದನ್ನು ಕ್ಲಿಯರ್ ಮಾಡಿ, ಇಲ್ಲ ಒಂದು ಕಾನ್ಸ್ಟೇಬಲ್ ಗೇಟಲ್ಲಿದ್ದೀನಿ, ಒಂದು ಸಿಪಾಯಿನ ಕಳಿಸಿ ನನಗೆ. ಸಿಪಾಯಿ ಬಂದು ನನಗೆ ಲೊಕೇಶನ್ ಜಾಗ ಎಲ್ಲ ಓಕೆ ಅಂತಂದರೆ ಆಮೇಲೆ ನಾನು ಮೆಟೀರಿಯಲ್ ಎತ್ಕೊಂಬರ್ತೀನಿ ಅಂತಂದೆ. ಆಮೇಲೆ ಅವರು ಅಡ್ರೆಸ್ ಜಾಗ ಚೇಂಜ್ ಮಾಡಿದರು, RV international school ಹತ್ರ.